ಸಕಾರಾತ್ಮಕ ಶಕ್ತಿಯನ್ನ ದೇಹಕ್ಕೆ ಆಹ್ವಾನಿಸಿ ಬೇರೆಯವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಕಾರಾತ್ಮಕ ಶಕ್ತಿ ಆಹ್ವಾನ ಆಗ್ಬೇಕಂದ್ರೆ ಆ ದೇಹ ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು, ಸಕಾರಾತ್ಮಕ ಆಚರಣೆಗಳನ್ನ ಮಾಡ್ತಾ ಇರಬೇಕು. ಯಮ, ನಿಯಮ, ಪೂಜೆ, ಭಕ್ತಿ ಆಚರಣೆಗಳ ಆ ಶ್ರದ್ಧೆಯ ಆಚರಣೆಗಳನ್ನ ಮಾಡ್ತಾ ಇರಬೇಕು. ಅಂತಹ ಸಂದರ್ಭದಲ್ಲಿ ಮಂತ್ರಗಳನ್ನ ಪಠನೆ ಮಾಡಿ ಸಿದ್ಧಿಯನ್ನ ಪಡೆದಿದ್ದರೆ ಅಥವಾ ಶಕ್ತಿಯನ್ನ ಪಡೆದಿದ್ದರೆ, ದೈವದ ಅನುಗ್ರಹವನ್ನ ಪಡೆದಿದ್ದರೆ, ಅಂತಹ ಸಂದರ್ಭದಲ್ಲಿ ಆ ಪೂರ್ಣಗೊಂಡಂತಹ ವಿಧಾನದಲ್ಲಿ ದೈವಿಕ ಶಕ್ತಿಯನ್ನ ಪ್ರಾರ್ಥನೆ ಮಾಡಲು ವಿಶೇಷವಾಗಿ ಗಮನಿಸಿ, ಸಮಸ್ತ ಭೂಮಂಡಲದಲ್ಲಿರ್ತಕ್ಕಂತಹ ಎಲ್ಲ ದೇಹಗಳು ಏನಿದ್ದಾವೆ, ಜೀವಿತ ದೇಹಗಳೆಲ್ಲ ಏನಿದ್ದಾವೆ, ಅದು ಭಗವಂತನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದೇ ಆಗಿದೆ. ಒಳ್ಳೇದ್ ನಡೀತಾ ಇರ್ಲಿ, ಕೆಟ್ಟದ್ ನಡೀತಾ ಇರ್ಲಿ, ಈ ಭೂಮಂಡಲದಲ್ಲಿ ಒಂದು ಜನ್ಮವನ್ನ ಪಡೆದಿದ್ದಾವೆ ಅಂದ್ರೆ ದೈವದ ಅನುಗ್ರಹ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತಾನೆ ಅರ್ಥ. ಅದರಿಂದಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಅವರದೇ ಆದಂಥ ದೈವಿಕ ಶಕ್ತಿ ಇರುತ್ತೆ, ಆ ಸಕಾರಾತ್ಮಕ ಗುಣ, ಶ್ರೇಷ್ಠತೆ ಎಂಬತಕ್ಕಂಥದ್ದಿರುತ್ತೆ. ಆದಾಗ್ಯೂ ಕೂಡ ಆ ಪರಿಸ್ಥಿತಿಗೆ ಒಳಪಟ್ಟು ಬೇರೊಬ್ಬರಿಂದ ಸಹಾಯವನ್ನ ಪಡೆಯಲು ಇಚ್ಛಿಸಿದರೆ ಅದು ಶರಣಾಗತಿಯನ್ನ ಹೊಂದಿದೆ ಅಂತ ಅರ್ಥ. ಈ ಒಂದು ಸಹಾಯದ ವಿಧಾನದಲ್ಲಿ ಆ ಶರಣಾಗತಿ ಎಂಬತಕ್ಕಂಥದ್ದೇನಿದೆ ಅದು ಕುಟಿಲತೆಯಿಂದ ಕೂಡಿದೆಯೋ, ಮೋಸದಿಂದ ಕೂಡಿದೆಯೋ, ಅಥವಾ ಆ ಸಮಯಕ್ಕೆ ತನ್ನನ್ನು ತಾನು ಬಚಾವ್ ಮಾಡ್ಕೊಳ್ಳಲಿಕ್ಕೆ ಆ ರೀತಿಯಾದಂಥ ಮನಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಂಡಿದೆಯೋ, ಅಥವಾ ಅದು ಸ್ವಯಂ ಇಂಥ ಸಂದರ್ಭಗಳಿಂದ ಮುಕ್ತವಾಗಲು ಪಶ್ಚಾತ್ತಾಪವನ್ನ ಪಡ್ತಾ ಇದೆಯೋ, ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿದೆಯೋ, ಅದರಲ್ಲಿ ನಿಜವಾ ಆ ಜೀವ ನಿಜವಾಗಲು ಬದಲಾಗ್ತಕ್ಕಂತಹ ಸಮರ್ಪಣೆ ಏನಾದರೂ ಅದರಲ್ಲಿ ಬಂದಿದೆಯೋ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ತನ್ನ ತಪ್ಪನ್ನ ಸರಿ ಮಾಡಿಕೊಂಡು ಮುಂದುವರಿಯಲು ಆ ಮನಸ್ಥಿತಿ ಬಂದಿದೆಯೋ, ಇದನ್ನು ಅವಶ್ಯವಾಗಿ ಗಮನಿಸಿ. ಆ ಜೀವದಲ್ಲಿ ನಿಜ ಸಮರ್ಪಣೆ ಇದ್ದರೆ, ಯಾಕೆಂದ್ರೆ ಅದಕ್ಕೂ ಕೂಡ ಸ್ವಯಂ ಶಕ್ತಿ ಇದೆ, ಆದಾಗ್ಯೂ ಕೂಡ ಬೇರೊಬ್ಬರ ಸಹಾಯವನ್ನ ಪಡೆಯಲಿಕ್ಕೆ ಬರುತ್ತೆ ಅಂದ್ರೆ ಅಂತಹ ಸಮಸ್ಯೆಗಳಿಗೆ ಅದು ಒಳಪಟ್ಟಿದೆ, ತಪ್ಪುಗಳನ್ನ ಮಾಡಿದೆ, ತನ್ನನ್ನು ತಾನು ಪ್ರಾಯಶ್ಚಿತ್ತವನ್ನ ಮಾಡಿಕೊಳ್ಳಲು ಬಯಸುತ್ತೆ ಎಂಬತಕ್ಕಂಥದ್ದು ಖಚಿತ. ಆ ಸಂದರ್ಭದಲ್ಲಿ ಭಗವಂತನಲ್ಲಿ ಶರಣಾಗಿದ್ರೆ ಸಕಾರಾತ್ಮಕತೆ ಆಚರಣೆಯನ್ನ, ತನ್ನ ನಿಜ ಸಂಪತ್ತು, ತನ್ನ ನಿಜ ಗುಣ ಏನಿದೆ ಆ ನಿಜ ಸಂಪತ್ತು ನಿಜ ಗುಣವನ್ನ ಆಚರಣೆ ಮಾಡಲು ಮುಂದಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೇನೆ, ಪ್ರಯತ್ನವನ್ನ ಮುಂದುವರಿಸ್ತೇನೆ ಎಂಬತಕ್ಕಂತಹ ಗುಣಸ್ವಭಾವ ಪ್ರಕಟವಾಗಿದ್ದರೆ ಅಥವಾ ಎಚ್ಚೆತ್ತುಕೊಂಡಿದ್ರೆ ಅಂತಹ ಸಂದರ್ಭದಲ್ಲಿ ಸಿದ್ಧಪುರುಷರು, ಶಕ್ತಿ ಇರ್ತಕ್ಕಂಥವರು ಸಹಾಯವನ್ನು ಮಾಡಲಿಕ್ಕೆ ಮುಂದಾಗಬೇಕು. ಯಾರಿಗೂ ಕೂಡ ಅಯೋಗ್ಯರಿದ್ದಂತಹ ಪಕ್ಷದಲ್ಲಿ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಚಿಕಿತ್ಸೆಯನ್ನು ಮಾಡ್ತಕ್ಕಂಥದ್ದು, ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಆ ಮನುಷ್ಯರನ್ನು ಸ್ವಯಂ ಹಾಳು ಮಾಡ್ತಕ್ಕಂತಹ ಪಾಪಕ್ಕೆ ಗುರಿಯಾಗಬೇಕಾಗತ್ತೆ. ಯಾರು ಮಾಡ್ತಾರೆ ಅವರು ಪಾಪಕ್ಕೆ ಗುರಿಯಾಗ್ತಾ ಇರ್ತಾರೆ. ಅದರಿಂದಾಗಿ ಎಲ್ಲಿ ನಿಜ ಪರಿವರ್ತನೆ ಎಂಬತಕ್ಕಂಥದ್ದು ಆಗಿರೋದಿಲ್ಲ, ಅಲ್ಲಿ ಪ್ರಾಯಶ್ಚಿತ್ತ ಎಂಬತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ನಾನು ತಪ್ಪು ಮಾಡಿಕೊಂಡು ತಪ್ಪಿಸ್ಕೊಳ್ಳೋಣ ಎಂಬತಕ್ಕಂಥ ಭಾವ ಇರುತ್ತೆ. ಇದು ಆ ಮನುಷ್ಯನ ಜೀವದಲ್ಲಿ ಇರ್ತಕ್ಕಂತಹ ಸಹಜ ಬದಲಾವಣೆ ಆಗೋದಿಲ್ಲ, ಬದಲಿಗೆ ಕುಟಿಲತೆ ಆಗುತ್ತೆ. ಕುಟಿಲತೆಗೆ ದೈವಿಕ ಸಹಕಾರ ಇರೋದಿಲ್ಲ, ಕುಟಿಲತೆಗೆ ದೈವಿಕ ಪರಿಹಾರ ಇರೋದಿಲ್ಲ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ಯಾರೇ ಕೂಡ ಅವರ ಸಕಾರಾತ್ಮಕ ಶಕ್ತಿಯನ್ನ ದುರುಪಯೋಗಪಡಿಸಿಕೊಂಡಂತೆಯೇ ಆ ರೀತಿಯಾಗಿ ಅನುಕೂಲವನ್ನು ಮಾಡಿದಂತಹ ಪಕ್ಷದಲ್ಲಿ ಯಾವಾಗ ಜೀವ ಅಸಹಾಯಕ ಸ್ಥಿತಿಯಲ್ಲಿದ್ದು ತನ್ನ ತಪ್ಪನ್ನು ಅರಿವು ಮಾಡಿಕೊಂಡು, ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು, ಪರಿಹಾರವನ್ನು ಮಾಡಿಕೊಂಡು ಸಕಾರಾತ್ಮಕವಾಗಿ ಮುಂದುವರೆಯಲು ಬಯಸುತ್ತೆ, ಅಂತಹ ಸಂದರ್ಭದಲ್ಲಿ ಮಾತ್ರ ಪರಿಹಾರಗಳನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ದೈವಿಕ ಅನುಗ್ರಹವನ್ನು, ಕೃಪೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಆ ಮಂತ್ರಗಳ ಮೂಲಕ ದೈವಿಕ ಶಕ್ತಿಯನ್ನು ಆಹ್ವಾನೆಯನ್ನು ಮಾಡಿ, ಆ ಸಂದರ್ಭದಲ್ಲಿ ಅನ್ಯರಿಗೆ ಪರಿಹಾರವನ್ನು ಮಾಡಲು ಸೂಚನೆ ಮತ್ತು ಆ ಒಂದು ಅನುಮತಿಯನ್ನು ಪಡೆದುಕೊಂಡ ನಂತರ ಅವರ ಸಮಸ್ಯೆಗಳನ್ನು ಕುರಿತು ಆ ಸಮಯಕ್ಕೆ ಎಷ್ಟು ಸಮಸ್ಯೆಯನ್ನು ಪರಿಹಾರ ಮಾಡಬೇಕು, ಎಷ್ಟರ ಮಟ್ಟಿಗೆ ಆ ಸಮಸ್ಯೆಯಿಂದ ಹೊರತರಬೇಕು, ಎಷ್ಟರ ಮಟ್ಟಿಗೆ ಯಾರು ಹಾನಿಯನ್ನು ಉಂಟು ಮಾಡ್ತಾ ಇರ್ತಾರೆ ಅವರನ್ನು ನಿಲ್ಲಿಸಬೇಕು, ಎಷ್ಟರ ಮಟ್ಟಿಗೆ ಹಾನಿಯನ್ನು ಕೊಡ್ತಕ್ಕಂಥವ್ರು ಏನಾದರೂ ಜೀವಕ್ಕೆ ಹಾನಿ ಮಾಡ್ತಕ್ಕಂಥದ್ದಿದ್ರೆ ಅದನ್ನು ತಡೆಯಬೇಕು. ಈ ರೀತಿಯಾಗಿ ಅವಲೋಕನವನ್ನು ಮಾಡಿ ಹಂತ ಹಂತವಾಗಿ ಜೀವಕ್ಕೆ ಪರಿಹಾರ ಎಂಬತಕ್ಕಂಥದ್ದನ್ನು ನೀಡಬೇಕು. ಈಗ ದೇಹದಲ್ಲಿ ದೋಷಗಳು ಇದೆ, ರೋಗವೂ ಇದೆ, ಮಾನಸಿಕ ಸಮಸ್ಯೆಯೂ ಇದೆ. ಆ ಸಂದರ್ಭದಲ್ಲಿ ಪರಿಹಾರವನ್ನು ಮಾಡ್ತಕ್ಕಂಥ ವಿಭಾಗಕ್ಕೆ ದೈವಿಕ ಶಕ್ತಿಯನ್ನ ಒಂದು ಆಹ್ವಾನಿಸಿದ್ದಂತಹ ಪಕ್ಷದಲ್ಲಿ ಪ್ರಥಮವಾಗಿ ಮನಸ್ಸಿನ ಸ್ಥಿರತೆಯನ್ನು ಉಂಟು ಮಾಡ್ತಕ್ಕಂಥದ್ದು, ದೇಹದಲ್ಲಿ ರೋಗ ರುಜಿನಿಯನ್ನ ಆ ಮಟ್ಟಿಗೆ ತಡೀತಕ್ಕಂಥ ಕಾರ್ಯವನ್ನು ಮಾಡಬೇಕು. ಆ ಕಾರ್ಯ ಮಾಡಿದಂಥ ಪಕ್ಷದಲ್ಲಿ ಏನಾಯಿತು, ಮನಸ್ಸಲ್ಲಿ ಸರಿ ತಪ್ಪು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಬುದ್ಧಿ ವಿವೇಕ ತಿಳಿಯಿತು, ದೇಹದಲ್ಲಿ ರೋಗ ರುಜಿನಿ ತಟಸ್ಥವಾಯಿತು, ಗುಣ ಆಗಿರೋದಿಲ್ಲ, ಹಾಗೆ ದೋಷಗಳು ಪರಿಹಾರ ಆಗಿರೋದಿಲ್ಲ. ಆ ದೋಷಗಳನ್ನ ಪರಿಹಾರ ಮಾಡಲು ಅವಕಾಶವನ್ನ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ದೈವಿಕ ಅನುಗ್ರಹವನ್ನ, ಕೃಪೆಯನ್ನ ಯಾರು ಆಹ್ವಾನಿಸ್ಕೋತಾರೆ ಅಂತ ಸಂದರ್ಭದಲ್ಲಿ ಇದು ಸರಿಯಾದಂತಹ ಮಾರ್ಗ. ಈ ರೀತಿಯಾಗಿ ದೈವಶಕ್ತಿಯನ್ನ ದೇಹದಲ್ಲಿ ಆಹ್ವಾನಿಸಿ ಇತರರ ಗುಣಲಕ್ಷಣ, ಸ್ವಭಾವ, ಸ್ಥಿತಿ, ಕರ್ಮಫಲ ಆಚರಣೆ ಮಾಡ್ತಕ್ಕಂಥದ್ದು, ಮತ್ತು ಮುಂದಿನ ಆ ಜೀವಕ್ಕೆ ಇರ್ತಕ್ಕಂಥ ಆಸಕ್ತಿ ಮತ್ತು ನಿಷ್ಠೆಯಿಂದ ನಡೀತಕ್ಕಂಥ ಬುದ್ಧಿ ಇತ್ಯಾದಿಗಳ ಪರಿಶೀಲನೆಯನ್ನು ಮಾಡಿದ ನಂತರವೇ ಆ ಒಂದು ಜೀವಕ್ಕೆ ಪರಿಹಾರವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು.
ಹೀಗೆ ದೈವಿಕ ಅನುಗ್ರಹ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಯಾವ ಸಿದ್ಧಿ, ಶಕ್ತಿ, ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ನಿಮಗೆ ಲಭ್ಯವಾಗಿದೆ, ಅದು ಕ್ಷಿಪ್ರಗತಿಯಲ್ಲಿ ಕ್ಷೀಣಿಸೋಗುತ್ತೆ. ಸಿದ್ಧಿ ಉಳಿಯೋದಿಲ್ಲ, ಶಕ್ತಿ ಉಳಿಯೋದಿಲ್ಲ. ದೈವಿಕ ಜಪ ತಪಗಳನ್ನು ನೀವೇನು ಮಾಡಿರ್ತೀರಾ, ಆ ಜೈವಿಕ ಜಪ ತಪಗಳಿಗೆ ಸಂಬಂಧಪಟ್ಟಂತೆ ಪಡೆದಂಥ ಶಕ್ತಿಯನ್ನ ಹಾನಿಕಾರಕ ಕಾರ್ಯಗಳಿಗೆ ಜೀವ ಬಳಸ್ತಾ ಇದೆ ಅಂತ ಗೊತ್ತಾದ್ರೆ ಕ್ಷಿಪ್ರಗತಿಯಲ್ಲಿ ಮುಕ್ತಾಯ ಮಾಡ್ತಾರೆ. ಆಗ ದೈವಿಕ ಅನುಗ್ರಹ ಮತ್ತು ಶಕ್ತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗೋದಿಲ್ಲ ಮತ್ತು ಪಡೆದಿರ್ತಕ್ಕಂಥದ್ದು ಮುಕ್ತಾಯ ಆಗುತ್ತೆ. ಆ ದೈವವನ್ನು ಮತ್ತೆ ಒಲಿಸಿಕೊಳ್ತಕ್ಕಂಥದ್ದು ಬಲು ಕಷ್ಟ. ಹಾಗಾಗಿ ಯಾವುದೇ ಸಕಾರಾತ್ಮಕ ಶಕ್ತಿ ಇದ್ದಂತಹ ಪಕ್ಷದಲ್ಲಿ, ಮಂತ್ರದ ಫಲ ಅಥವಾ ದೈವದ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಆ ಶಕ್ತಿಯ ಸದ್ಬಳಕೆಯನ್ನು ಮಾಡಲು ಮೊದಲು ಪೂರ್ವಾನುಮತಿ, ಭಗವಂತನಿಂದ ಪೂರ್ವಾನುಮತಿಯನ್ನ ಪಡೆದ ನಂತರ ಆ ಜೀವ ಯೋಗ್ಯವಾಗಿದ್ರೆ ಸೂಚನೆಗಳನ್ನು ಕೊಡ್ತಾರೆ. ಯಾವ ಸೂಚನೆಗಳು? ಒಂದೆರಡು ದಿನ ಆಗಿರ್ಬೋದು, ಅದ್ರ ಮುಂಚೆ ಸ್ವಪ್ನದ ಮೂಲಕ ಆಗಿರ್ಬೋದು, ಅಥವಾ ಸಂಕಲ್ಪದ ಮೂಲಕ ನಿಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ನಿಮಗೆ ತಿಳಿಸ್ತಕ್ಕಂಥದ್ದು, ಕಿವಿಯಲ್ಲಿ ಕೇಳ್ತಕ್ಕಂಥ ಶ್ರವಣ ಶಕ್ತಿ ನಿಮ್ಗಿದ್ರೆ ಕಿವಿಯಲ್ಲಿ ಹೇಳ್ತಕ್ಕಂಥದ್ದು, ಅಥವಾ ಸ್ಮರಣೆಗೆ ಕೊಡ್ತಕ್ಕಂಥದ್ದು, ಇದು ಸರಿ, ಇದು ಸರಿ ಇಲ್ಲ, ಹೀಗೆ ಮಾಡು, ಹೀಗೆ ಮಾಡಬೇಡ, ಈ ರೀತಿಯಾಗಿ ಆವಾಗ ಆ ಸಕಾರಾತ್ಮಕ ಸೂಚನೆಗಳು ನಿಮಗೆ ಲಭ್ಯ ಆಗ್ತಾವೆ. ಅಂಥ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಸರಿಯಾದದ್ದು. ಹೀಗೆ ದೈವಿಕ ಶಕ್ತಿಯ ಅನುಗ್ರಹವನ್ನ ಪಡೆದಿರ್ತಕ್ಕಂಥವರು ಆ ಒಂದು ಅನುಮತಿಯನ್ನ ಪಡ್ಕೊಂಡು ಆಹ್ವಾನಿಸಿ ಚಿಕಿತ್ಸೆಯನ್ನ ಮಾಡ್ಬೋದು ಅನ್ಯರಿಗೆ. ಹಾಗಾಗಿ ಅವರು ನೇರವಾಗೇ ಇರ್ತಕ್ಕಂಥದ್ದು ಅಗತ್ಯ ಇದೆಯಾ ಅಂದ್ರೆ ನೇರವಾಗೇ ಇರಬೇಕು ಎಂಬತಕ್ಕಂಥ ಅಗತ್ಯ ಏನಿಲ್ಲ. ಎದುರಿಗೆ ಕರೆದು ಕೂರಿಸ್ಕೊಂಡು ಕಾರ್ಯವನ್ನು ಮಾಡಬೇಕು ಅಂತದ್ದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವ್ರದೇ ಆದಂಥ ಸಿಗ್ನಲ್ ಅಂತ ಇದೆ, ಅವ್ರದೇ ಆದಂಥ ಕೋಡ್ ಇದೆ, ಅವ್ರಿಗೆ ಹೆಸರೇ ಇದೆ, ಅವ್ರದೇ ಜಾಗ ಇದೆ, ಅವ್ರದೇ ದೇಹ ಇದೆ, ಅವ್ರದೇ ಬುದ್ಧಿ ಇದೆ, ಅವ್ರದೇ ಕರ್ಮಫಲ ಇದೆ. ಅದರಿಂದಾಗಿ ಇವರ ಕರ್ಮಗಳನ್ನು ಅವರಿಗೆ ಬದಲಾಯಿಸಿ ಅವರ ಕರ್ಮಗಳನ್ನು ಇವರಿಗೆ ಬದಲಾಯಿಸೋದಕ್ಕೆ ಮನುಷ್ಯ ತಪ್ಪು ಮಾಡೋದು ಸಾಧ್ಯ ಇದೆ, ದೈವ ತಪ್ಪು ಮಾಡೋದಿಲ್ಲ. ಅದರಿಂದಾಗಿ ದೈವಗಳಿಗೆ ಯಾವ ಗೊತ್ತಿರುತ್ತೆ, ಯಾವ ಜೀವ ಯಾವ ಕರ್ಮ ಮಾಡಿದೆ, ಏನು ಫಲ ಕೊಡ್ಬೇಕು, ಏನು ಪರಿಹಾರ ಮಾಡ್ಬೇಕು. ಅದರಿಂದಾಗಿ ಎಲ್ಲೇ ಇದ್ದು ಕೂಡ ಪರಿಹಾರವನ್ನ ಅವಶ್ಯವಾಗಿ ಮಾಡ್ಬೋದು. ಈಗ ಎಷ್ಟೋ ಜನ ಕೇಳ್ತಾರೆ, ಫೋಟೋಗಳ ಮೂಲಕ, ಫೋನ್ನಲ್ಲಿ ಹೇಳುವ ಮೂಲಕ ಪರಿಹಾರವನ್ನ ಮಾಡ್ತಾರಾ? ಆ ಶಕ್ತಿ ಸಾಮರ್ಥ್ಯ ಇದ್ದಂಥ ಪಕ್ಷದಲ್ಲಿ ಈ ದಿಕ್ಕಿನಲ್ಲಿದ್ದು ಇನ್ ಪ್ರಪಂಚದ ಎದುರು ದಿಕ್ಕಿನಲ್ಲಿದ್ರು ಇನ್ಯಾವುದೋ ದೇಶದಲ್ಲಿದ್ರೂ ಕೂಡ ಪರಿಹಾರ ಮಾಡ್ಬೋದು. ಆ ಕ್ಷಮತೆ ಇರಬೇಕು. ಅಲ್ಲಿವರೆಗೆ ದಾಟ್ತಕ್ಕಂಥದ್ದು, ಅಲ್ಲಿವರೆಗೆ ತಲುಪ್ತಕ್ಕಂತಹ ಅವರ ಒಂದು ಆಧ್ಯಾತ್ಮಿಕ ಶಕ್ತಿ ಪ್ರಿಪ್ರೇಷನ್ ಆಗಿರ್ಬೋದು, ಆ ಶಕ್ತಿ ಏನಾಗಿರ್ಬೋದು, ಸಂಪರ್ಕ ಆಗಿರ್ಬೋದು, ಸಕಾರಾತ್ಮಕ ಶಕ್ತಿಗಳ ಕನೆಕ್ಟಿವಿಟಿ ಆಗಿರ್ಬೋದು, ಅದಿರಬೇಕು. ಮಂತ್ರ ಸಾಧನೆ ಆಗಿರ್ಬೇಕು, ಶಕ್ತಿಯ ಅನುಕೂಲ ಲಭ್ಯ ಇರಬೇಕು. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಶಕ್ತಿ ಊರ್ಜೆ ಇದ್ರೆ ಅದನ್ನು ಸಕಾರಾತ್ಮಕವಾಗಿ ಒಂದು ಬಳಕೆಯನ್ನ ಮಾಡ್ತಕ್ಕಂತಹ ವಿಧಾನ ತಿಳಿದಿರಬೇಕು. ಹಾಗೆ ಯಾವ ವಿಧಾನವನ್ನು ಯಾರು ಪಡ್ಕೋತಾರೆ ಅವರು ಸಕಾರಾತ್ಮಕವಾಗಿ ಮುಂದೆ ನಡೀತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಶಕ್ತಿಯ ದುರುಪಯೋಗ ಆದಂಥ ಪಕ್ಷದಲ್ಲಿ ಇಬ್ಬರಿಗೂ ಹಾನಿ, ಯಾರು ಕೊಟ್ಟವ್ರಿಗೂ ಹಾನಿ, ಪಡ್ಕೊಂಡವ್ರಿಗೂ ಹಾನಿ ಇರುತ್ತೆ. ಅದರಿಂದಾಗಿ ಶಕ್ತಿಯನ್ನು ಪಡಿತಕ್ಕಂಥದ್ದಲ್ಲ, ಬದಲಿಗೆ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದಲ್ಲ, ಅದರ ನಂತರದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ. ಹೀಗೆ ದೈವಿಕ ಶಕ್ತಿಯನ್ನ ಆಹ್ವಾನಿಸಿ ಎಲ್ಲೇ ಇದ್ರೂ ಕೂಡ, ಅವರನ್ನ ನೋಡದೇ ಇದ್ರೂ, ಅವರ ಗುರುತು ಪರಿಚಯ ಇಲ್ಲದೇ ಇದ್ರೂ, ಅವರ ರೋಗ ರುಜಿನಿ, ಜೀವನದ ಸಮಸ್ಯೆ, ಕರ್ಮಫಲ ತಿಳಿಯದಿದ್ದರೂ ಅನುಮತಿಯನ್ನ, ಪೂರ್ವಾನುಮತಿಯನ್ನ ಭಗವಂತನಿಂದ ಪಡೆದು ಯಾವುದೇ ಜೀವಕ್ಕೆ, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಮನುಷ್ಯನೇ ಆಗಿರ್ಬೋದು, ಸ್ತ್ರೀ ಪುರುಷರು, ಮಕ್ಕಳು, ಮುದುಕರು, ಯಾರೇ ಆಗಿರ್ಬೋದು, ಚಿಕಿತ್ಸೆಯನ್ನು ಅವಶ್ಯವಾಗಿ ಮಾಡ್ಬೋದು. ಆ ರೀತಿಯಾಗಿ ಶಕ್ತಿ ಸಾಮರ್ಥ್ಯ ಇದ್ರೆ, ದೈವಿಕ ಅನುಗ್ರಹ ಇದ್ರೆ, ಅವರಲ್ಲಿ ಧರ್ಮ ಎಂಬತಕ್ಕಂಥದ್ದು ಇದ್ರೆ, ಸತ್ಯನ್ಯಾಯ ಧರ್ಮ ನಿಷ್ಠೆ ಎಂಬತಕ್ಕಂಥದ್ದು ಏನಾದರೂ ಇದ್ರೆ ಖಂಡಿತವಾಗಿಯೂ ಅವರು ಚಿಕಿತ್ಸೆಯನ್ನು ಮಾಡ್ತಾರೆ. ಚಿಕಿತ್ಸೆ ಮಾಡುವ ಯೋಗ್ಯತೆ ಇರುತ್ತೆ. ಯಾವುದೇ ದೇಶದಲ್ಲಿ ಕೂತಿರ್ಲಿ, ಎಲ್ಲೇ ಕೂತಿರ್ಲಿ, ಫೋನಲ್ಲಿ ಮಾತನಾಡುವ ಮೂಲಕ ಆಗಲಿ ಚಿಕಿತ್ಸೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಚಿಕಿತ್ಸೆ ಮಾಡಲು ಸಾಧ್ಯ ಇದೆ. ಸಂಪರ್ಕ ಎಂಬತಕ್ಕಂಥ ಜ್ಞಾನ ಹೊಂದಿದ್ರೆ ಅದು ದೇಹ ಸಂಪರ್ಕ, ಸೂಕ್ಷ್ಮ ಶಕ್ತಿಯ ಸಂಪರ್ಕ, ಬುದ್ಧಿಯ ಸಂಪರ್ಕ, ಮನಸ್ಸಿನ ಸಂಪರ್ಕ, ಅಗೋಚರ ವಾಯುಮಂಡಲದ ಸಂಪರ್ಕ, ಅಗೋಚರ ಪಂಚತತ್ವಗಳ ಸಂಪರ್ಕ, ಅಗೋಚರ ಸೂಕ್ಷ್ಮ ಶಕ್ತಿ, ಸೂಕ್ಷ್ಮ ಬ್ರಹ್ಮಾಂಡ, ಸೂಕ್ಷ್ಮ ವಿಧಾನಗಳ ಸಂಪರ್ಕದ ಬಗ್ಗೆ ತಿಳಿದಿದ್ರೆ ಸಂಪರ್ಕ ಸಾಧ್ಯ ಇದೆ. ಫೋನ್ ನಂಬರ್ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ವಿದೇಶದಲ್ಲಿದ್ದಾರೆ, ಅವರ ನಂಬರನ್ನು ನಿಮ್ಮ ಫೋನಿಗೆ ಮುಂಚೆ ಗೊತ್ತಿಲ್ಲ, ನಿಮ್ಮ ಫೋನಿಗೆ ಡಯಲ್ ಮಾಡಿದ್ರೂ ಕೂಡ ಕನೆಕ್ಟಿವಿಟಿ ಇರುವ ಕಾರಣದಿಂದ ಏನಾಗುತ್ತೆ, ಅವ್ರಿಗೆ ತಲುಪುತ್ತೆ ಫೋನ್ ಅಲ್ವಾ, ಮಾತನಾಡ್ತೀರಲ್ವಾ. ಖಂಡಿತ ಇದು ಕೂಡ ಹಾಗೆ ಸೂಕ್ಷ್ಮ ಶಕ್ತಿ ಎಂಬತಕ್ಕಂಥದ್ದು ಆ ಖಂಡಿತವಾಗಿ ಕಾರ್ಯವನ್ನು ಮಾಡುತ್ತೆ. ಜಾಗೃತಿ ಇದ್ದಂತಹ ಪಕ್ಷದಲ್ಲಿ ಈ ರೀತಿಯಾಗಿ ದೈವವನ್ನ ಆಹ್ವಾನಿಸ್ಬೋದು. ದೈವ ನಿಮ್ಮಂತೆ ಲಿಮಿಟೆಡ್ ಲಿಮಿಟೇಷನ್ ದೇಹವನ್ನ ಹೊಂದಿಲ್ಲ, ಬುದ್ಧಿಯನ್ನ ಹೊಂದಿಲ್ಲ, ಶಕ್ತಿಯನ್ನ ಹೊಂದಿಲ್ಲ. ಅವರು ಅಗಾಧವಾದಂತಹ ಸ್ವರೂಪದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ದೈವಶಕ್ತಿಯು ಅವರ ಮೂರ್ತಿ ರೂಪದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಆಕಾರಕ್ಕನುಗುಣವಾಗಿ, ನಮ್ಮ ಈ ಜೀವನದ ಸ್ಥಿತಿಗೆ ಅನುಗುಣವಾಗಿ ತನ್ನನ್ನು ತಾನು ಈ ರೀತಿಯಾಗಿ ತೋರಿಸ್ತಾರೆ. ನಾನಿದ್ದೀನಿ, ಭಯ ಪಡಬೇಡ ಎಂಬತಕ್ಕಂಥ ರೂಪಕ್ಕೆ ಅಲ್ಲಲ್ಲೇ ಪ್ರತಿಮೆಗಳ ರೂಪದಲ್ಲಿ, ದೇವಸ್ಥಾನದಲ್ಲಿ ನಾವು ಮೂರ್ತಿಗಳ ರೂಪದಲ್ಲಿ ಏನು ನೋಡ್ತೇವೆ. ಅವರು ಅಗಾಧವಾಗಿದ್ದರೆ ನೀನೇ ಇಷ್ಟು ದೊಡ್ಡದಾಗಿದ್ದೀಯ, ನಮಗೆ ಭಯ ಆಗತ್ತೆ ಅಂದಮೇಲೆ ಏನು ಮಾಡ್ತಾರೆ? ಆಮೇಲೆ ಮನುಷ್ಯ ಎಲ್ಲಿಗೆ ಹೋಗ್ಬೇಕು? ಭಗವಂತನೇ ಆಶ್ರಯ, ಭಗವಂತನೇ ಸಂಪೂರ್ಣ. ಹಾಗಾಗಿ ನೀನೇ ಇಷ್ಟು ದೊಡ್ಡದಾಗಿದ್ದೀಯ ಅಂತ ಭಯ ಪಟ್ಕೊಂಡ್ರೆ, ಅದಕ್ಕೋಸ್ಕರ ಮಕ್ಕಳಂತೆಯೇ ಅವರ ರೂಪವನ್ನು ಬದಲಿಸ್ಕೊಂಡಿದ್ದಾರೆ. ಆದ್ರೆ ಅವರು ಅಗಾಧ ಶಕ್ತಿ ಇರ್ತಕ್ಕಂಥದ್ದು. ನಿಮ್ಮ ಪ್ರಾರ್ಥನೆ ಕೇವಲ ನಿಮ್ಮ ದೇಹದಲ್ಲಿ ಮಾತ್ರ ಸೀಮಿತ ಆಗಿರೋದಿಲ್ಲ, ನಿಮ್ಮ ಬುದ್ಧಿಯಲ್ಲಿ ಸೀಮಿತ ಆಗಿರೋದಿಲ್ಲ. ಇದು ಸಂಪರ್ಕ ತಲುಪೋದಿಲ್ಲ, ಅಗಾಧವಾಗಿ ಶಕ್ತಿಯನ್ನು ಹೊಂದಿ ವಿಸ್ತಾರವಾಗಿರ್ತಕ್ಕಂಥ ದೈವಶಕ್ತಿ ಜೊತೆ. ಹಾಗಿದ್ಮೇಲೆ ಭೂಮಂಡಲನೇ ಇರೋದಿಷ್ಟು ಅಲ್ವಾ? ಯೂನಿವರ್ಸನ್ನು ವೀಕ್ಷಿಸಿ ಯೂಟ್ಯೂಬ್ ಚಾನಲ್ನಲ್ಲಿ ಯೂನಿವರ್ಸ್ ಅಂದರೆ ಹೇಗಿರುತ್ತೆ, ಅದರ ಕ್ಷೇತ್ರ ಹೇಗಿರುತ್ತೆ, ಇದನ್ನೊಂದು ಸ್ವಲ್ಪ ಬೇಕಾದರೆ ವೀಕ್ಷಿಸಿ ನೀವು. ಆ ಸಂದರ್ಭದಲ್ಲಿ ಅವುಗಳೆಷ್ಟಿರ್ತವೆ ಅಂದರೆ ಭೂಮಂಡಲ ಏನಿದೆ, ಭೂಮಂಡಲದ ನಾವಿರೋದು ಒಂದು ಸೊಳ್ಳೆಯ ಲೆಕ್ಕ ಕೂಡ ಅಲ್ಲ. ಹಾಗಾಗಿ ದೈವಿಕ ಶಕ್ತಿ ಅಗಾಧವಾಗಿ ಒಂದು ಗ್ರಹದ ಆಕಾರವನ್ನೇ ನೀವು ನೋಡಿ, ಭೂಮಂಡಲ ಹೇಗಿದೆ ಆಗ ಸತತ್ಸಮ, ಅದಕ್ಕಿಂತ ಹೆಚ್ಚಿನ ಗಾತ್ರದಲ್ಲಿದ್ದಾರೆ. ಹಾಗಾಗಿ ಯಾವುದೇ ಜಾಗದಲ್ಲಿ ಯಾರೇ ಇದ್ರೂ ಅಷ್ಟೇ ದೈವದ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿದೆ. ದೈವ ಅಗಾಧ ಶಕ್ತಿ, ಅಗಾಧ ವಿಸ್ತಾರ, ಅಗಾಧವಾದಂಥ ರೂಪ ಹೊಂದಿರೋ ಕಾರಣ ಯಾರಿಗೆ ಎಲ್ಲೇ ಬೇಕಾದ ಚಿಕಿತ್ಸೆಯನ್ನ ಮಾಡ್ಬೋದು. ಏಕೆ ಬೇರೆ ದೇಶದಲ್ಲಿ ಇದ್ದಂಥವ್ರು ಏನು ದೇವರನ್ನು ಪೂಜೆ ಮಾಡೋದಿಲ್ವಾ, ಪ್ರಾರ್ಥನೆ ಮಾಡೋದಿಲ್ವಾ, ಅವರಿಗೆಲ್ಲ ಲಭ್ಯ ಆಗೋದಿಲ್ಲ. ನಿಮ್ಮ ದೇವರು ನಿಮ್ಮ ಜಾಗದಲ್ಲೇ ಸೀಮಿತವಾಗಿದ್ದರೆ ಬೇರೆ ಕಡೆಗೆ ಹೇಗೆ ಅವರಿಗೆ ಪ್ರಾರ್ಥನೆ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗುತ್ತೆ? ಆ ರೀತಿಯಾಗಿಲ್ಲ, ನಮ್ಮ ಆಕಾರದಂತೆ ಅಲ್ಲ, ಅವ್ರದ್ದು ಅಗಾಧವಾದಂಥ ಸ್ವರೂಪ. ಅದರಿಂದಾಗಿ ಆ ಮಂತ್ರಶಕ್ತಿ ಎಂಬತಕ್ಕಂಥ ಸಾಧನೆಯನ್ನು ಯಾರು ಮಾಡಿರ್ತಾರೆ, ಸಿದ್ಧಿ ಉಪಾಸನೆಗಳನ್ನು ಯಾರು ಮಾಡಿರ್ತಾರೆ, ಅವರ ಸಂಪರ್ಕ ಎಂಬತಕ್ಕಂಥದ್ದು ದೇಹಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ, ಆ ಜಾಗಕ್ಕೆ ಸೀಮಿತವಾಗಿರೋದಿಲ್ಲ, ಭೂಮಂಡಲಕ್ಕೆ ಸೀಮಿತವಾಗಿರೋದಿಲ್ಲ. ಬದಲಿಗೆ ಈ ಒಂದು ಸೂಕ್ಷ್ಮ ಲೋಕ ಎಂಬತಕ್ಕಂಥದ್ದೇನಿರುತ್ತೆ ಅಲ್ಲಿವರೆಗೆ ತಲುಪಿದ್ರೆ ಅಲ್ಲಿವರೆಗೂ ಕೂಡ ವಿಸ್ತಾರವಾಗಿರುತ್ತೆ. ಅದರಿಂದಾಗಿ ಪ್ರಕೃತಿಯನ್ನ ನಿಯಂತ್ರಿಸ್ತಕ್ಕಂಥ ಸಿದ್ಧಿ ಏನಿದೆ, ಪ್ರಕೃತಿಯನ್ನ ನಿಯಂತ್ರಿಸ್ತಕ್ಕಂಥ ಸಿದ್ಧಿ ಏನಿದೆ, ವಶೀಕರಣ, ವಶಿತ್ವ ಸಿದ್ಧಿ, ಅದು ಇಡೀ ಪ್ರಕೃತಿಯನ್ನ ವಶಕ್ಕೆ ತಗೋಬಹುದು. ಅದು ಸುಮಾನ್ಯ ಸಾಮಾನ್ಯ ಎಲ್ಲರಿಗೂ ಕೊಡೋದಿಲ್ಲ. ಆ ಎಲ್ಲ ಜೀವಗಳು ನನ್ನಂತೆ ಎಂಬತಕ್ಕಂಥ ಭಾವ ಇದ್ದರೆ ದೈವಿಕ ಸ್ಥಿತಿಗೆ ನಿರ್ಮಾಣ ಆದ್ರೆ ಆಗ ವಶಿತ್ವ ಸಿದ್ಧಿ ಬರುತ್ತೆ, ಇಲ್ಲದಿದ್ರೆ ಬರೋದಿಲ್ಲ. ಅದೆಲ್ಲ ಕೂಡ ಪ್ರಕೃತಿಯನ್ನು ನಿಯಂತ್ರಿಸ್ತಕ್ಕಂಥದ್ದೇ ಆಗಿದೆ. ಪ್ರಕೃತಿಯನ್ನು ನಿಯಂತ್ರಿಸ್ಬೋದು ಅಂದ್ರೆ ಎಷ್ಟು ವ್ಯಾಪ್ತವಾಗಿದೆ ಗಮನಿಸಿ ಅಲ್ವಾ, ಅಲ್ಲಿವರೆಗೂ ವ್ಯಾಪ್ತಿ ತಲುಪಿರುತ್ತೆ ಅಂತ ಅರ್ಥ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮ ಸಕಾರಾತ್ಮಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅದು ಸಕಾರಾತ್ಮಕ ಕಾರ್ಯಕ್ಕೆ ಬಳಸಿ, ದೈವದ ಅನುಗ್ರಹವನ್ನು ಪಡೆದಿದ್ರೆ ಅವರನ್ನು ಆಹ್ವಾನಿಸ್ತಕ್ಕಂಥದ್ದು ಯೋಗ್ಯ ಕಾರ್ಯಗಳಿಗೆ ಮಾತ್ರ, ಯೋಗ್ಯ ಕಾರ್ಯಗಳನ್ನು ಪೂರ್ಣಗೊಳಿಸಲು ಮಾತ್ರ ಬಳಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಮಾಹಿತಿ ಮುಂದೆ ಬರುತ್ತೆ. ಯಾರಿಗಾದರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿ ಮೂರು ದಿನದಲ್ಲಿ ಕಾರ್ಯವನ್ನು ಮಾಡಿದ್ರೆ ನಿಮಗೆ ಫಲಿತಾಂಶ ಮನೆಯ ಜನರಲ್ಲಿ ನಡೆನುಡಿಗೆ ಸಂಬಂಧಪಟ್ಟಂತೆ, ಆಚರಣೆಗೆ ಸಂಬಂಧಪಟ್ಟಂತೆ, ವಾತಾವರಣ ಶುದ್ಧವಾಗೋದು, ಮನಸ್ಸು ಶಾಂತವಾಗೋದು, ಮನೆ ಶಾಂತವಾಗೋದು, ಗಲಾಟೆ ಘರ್ಷಣೆಗಳು ನಿಲ್ತಕ್ಕಂಥದ್ದು, ವ್ಯವಹಾರದಲ್ಲಿ ಹಾನಿ ಇತ್ಯಾದಿ ಆಗ್ತಕ್ಕಂಥದ್ದು ಇದ್ರೆ ದೊಡ್ಡ ದೊಡ್ಡ ಮಟ್ಟದ ಹಾನಿ ಎಲ್ಲ ತಡಿತಕ್ಕಂಥದ್ದು, ಜೀವಹಾನಿ, ಮಾನಹಾನಿ, ಪ್ರಾಣಹಾನಿ, ಆಸ್ತಿ ಹಾನಿ, ಹಣಹಾನಿ, ಮರ್ಯಾದೆ ಹಾನಿ, ಈ ಥರದ ಏನೇ ಹಾನಿಗಳು ಆಗ್ತಕ್ಕಂಥ ಸಂದರ್ಭಗಳಿದ್ರು ಕೂಡ ಅದು ತಟಸ್ಥ ಆಗ್ತಕ್ಕಂಥದ್ದು, ನಿಮ್ಮನ್ನು ಎಚ್ಚರಿಸಿ ನಡೆಸ್ತಕ್ಕಂಥದ್ದು. ಇಂಥ ಕಾರ್ಯಗಳು ಒಂದು ಮೂರು ದಿನ ಧೂಪದ ಪೌಡರ್ ಪ್ರಯೋಗ ಮಾಡೋದ್ರಿಂದ ಆಗುತ್ತೆ. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ಅದು ಆಗಮನ ಆಗ್ತಕ್ಕಂಥದ್ದು ಗೊತ್ತಾಗುತ್ತೆ, ಆಗಿದ್ರೂ ಕೂಡ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಮುಂದೆ ಕೂಡ ಏನಾದ್ರು ತೊಂದರೆ ಉಂಟು ಮಾಡುತ್ತೆ ಅಂದ್ರೆ ಅದು ಕೂಡ ಗೊತ್ತಾಗುತ್ತೆ. ಇದರ ಪ್ರಯೋಗವನ್ನು ಮಾಡಿ ನೋಡಿ. ಮೂರು ದಿನ ಸಂಕಲ್ಪ ಮಾಡಿ ಹಾಕಿ ವಿಶೇಷವಾಗಿ. ನಂತರ ದಿನ ಕಂಟಿನ್ಯೂ ಮಾಡ್ತಾ ಇದ್ರೆ ಆತ್ಮಗಳ ಹಾವಳಿ ಇರೋದಿಲ್ಲ. ಮನೆಯಲ್ಲಿ ಹಾಕೋದ್ರಿಂದ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಮ್ಯಾಕ್ಸಿಮಮ್ ಎಷ್ಟು ಖರ್ಚು ಮಾಡ್ತಾ ಇರ್ತಾರೆ, ವರ್ಷಾಂತರ ಅಲ್ಲಿ ಇಲ್ಲಿ ಸುತ್ತಿ ಖರ್ಚು ಮಾಡ್ತಾ ಇರ್ತೀರ, ಸಮಸ್ಯೆಗಳು ಮುಂದುವರೆದೇ ಇರ್ತಾವೆ. ಯಾಕೆಂದ್ರೆ ಆತ್ಮಗಳು ಹೋಗಿರೋದಿಲ್ಲ. ಈ ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಐವತ್ತು ಪ್ರತಿಶತ ಆತ್ಮದ ಹಾವಳಿ ದಾಳಿಯನ್ನ ನೀವು ನಿಯಂತ್ರಿಸ್ಬೋದು, ದೂರೀಕರಿಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಎಲ್ಲಿ ಮಾಡ್ತೀರಾ, ಆಫೀಸ್ಗಳಲ್ಲಿ ಹಾಕೋಬಹುದು. ವ್ಯವಹಾರಗಳು ಚೆನ್ನಾಗ್ತವೆ, ಹಣಕಾಸಿನ ಅನುಕೂಲ ಕೂಡ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಮೈಗೆ ಹಚ್ಕೊಳ್ಳಿ. ಆತ್ಮದ ಹಾವಳಿ ಇದ್ರೆ ಎಲ್ಲಿ ಗುಣ ಆಗ್ತಾ ಇಲ್ಲ, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ನಿಮಗೆ ಟ್ರೀಟ್ಮೆಂಟಿಂದ ಸರಿ ಹೋಗ್ತಿಲ್ಲ, ವೈದ್ಯಕೀಯ ವಿಭಾಗದ್ದು ಇಲ್ಲಿ ಸರಿ ಹೋಗುತ್ತೆ. ಆಯಿಲನ್ನು ಬಳಸಿ, ಧೂಪದ ಪೌಡರ್ ಜೊತೆಗೆ ಬಳಸಬೇಕು. ಹಾಗೆಯೇ ತಲೆಗೆ ಹಚ್ತಕ್ಕಂಥ ಆಯಿಲನ್ನು ಬಳಸಿ. ಕೂದಲು ಉದುರೋಗಿದ್ರು, ತಂತ್ರಮಂತ್ರವಾದಿಗಳಾಗಿದ್ರು, ಅಥವಾ ಮಿದುಳಿನಲ್ಲಿ ವಿಷಯಗಳು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಸರಿ ತಪ್ಪು ಅರ್ಥ ಆಗ್ತಾ ಇಲ್ಲ, ಒಂದು ರೀತಿಯಾಗಿ ವಶೀಕರಣ ಆಗಿರ್ತಕ್ಕಂಥದ್ದು, ಇಂಥ ಸಮಸ್ಯೆಗಳೇನಿರುತ್ತೆ ಅದೆಲ್ಲ ನಿವಾರಣೆ ಆಗುತ್ತೆ. ತಲೆಗೆ ಆಯಿಲನ್ನು ಬಳಸೋದ್ರ ಜೊತೆಗೆ ಧೂಪದ ಪೌಡರ್ನ ಬಳಸ್ತಕ್ಕಂಥದ್ದು ಕಡ್ಡಾಯ. ಸ್ಮೆಲ್ ತಗೊಳ್ಳು ಮೈ ಕೈಗೆ ಇಟ್ಕೊಳ್ತಕ್ಕಂಥದ್ದು ಕಡ್ಡಾಯ. ಜೊತೆಗೆ ಯಂತ್ರವನ್ನು ಕೂಡ ನೀವು ಮಾಡಿಸ್ಕೋಬೋದು. ಅದಕ್ಕೆ ನೀವು ಸೂಕ್ತ ಇದ್ದರೆ, ನೀವು ಧಾರ್ಮಿಕವಾಗಿ ನಡೆಯೋದಾದರೆ ಕೆಲ ಪ್ರಶ್ನೆಗಳನ್ನು ಕೇಳಿದ ನಂತರ ನೀವು ಕರೆಕ್ಟಾಗಿ ನಡೀತೀನಿ ಅಂದರೆ ಆಗ ಮಾತ್ರ ಯಂತ್ರ ಮಾಡ್ಕೊಡೋದು. ಇಲ್ಲ ಯಂತ್ರ ಮಾಡಲಿಕ್ಕೆ ಬರುತ್ತೆ ಅಥವಾ ಯಂತ್ರದ ಅವಕ ಅನುಕೂಲಗಳಿದೆ ಅಂತ ಯಾರ್ಯಾರಿಗೂ ಮಾಡ್ಕೊಡ್ಲಿಕ್ಕೆ ಆಗೋದಿಲ್ಲ, ಮಾಡ್ಕೊಡೋದಿಲ್ಲ. ಇದನ್ನು ದೈವಿಕ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಮಾತ್ರ ಲಭ್ಯ ಇರುತ್ತೆ. ಹಾಗೆಯೇ ದೇಹಕ್ಕೆ ಹಚ್ಚತಕ್ಕಂಥ ಪೌಡ್ರ್ ಏನಿದೆ ಅದು ನೆಗೆಟಿವಿಟಿ, ಆತ್ಮಗಳ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಇರೋದು. ದೇಹದಲ್ಲಿ ರೋಗ ರುಜಿನ ಇರಲಿ ಇದ್ದರೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು. ಜೊತೆಗೆ ಆತ್ಮದ ಬಾಧೆಗಳೇನಾಗ್ತಾ ಇರುತ್ತೆ, ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳೇನು ಉಂಟಾಗ್ತಾ ಇರುತ್ತೆ, ಆ ಸಮಸ್ಯೆ ನಿವಾರಣೆಗೆ ಇದು ಅನುಕೂಲ ಆಗುತ್ತೆ. ದೇಹಕ್ಕೆ ಲೇಪನ ಮಾಡ್ಕೊಳ್ಳಿ, ತಲೆಗೆ ಲೇಪನ ಮಾಡ್ಕೊಳ್ಳಿ, ಎರಡು ಪ್ರತ್ಯೇಕ ಪ್ರತ್ಯೇಕ ಇದೆ. ಇದನ್ನು ಲೇಪನ ಮಾಡ್ಕೊಂಡು ಒಂದೆರಡು ಮೂರು ನಿಮಿಷ ಬಿಟ್ಟು ನಂತರ ಸ್ನಾನವನ್ನು ಮಾಡೋದ್ರಿಂದ ಆತ್ಮದ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ಕರೆಕ್ಟಾಗಿ ಕಂಟಿನ್ಯೂ ಆಗಿ ಬಳಸಿದ್ರೆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಶಾಸ್ತ್ರೋಕ್ತ ಇತ್ಯಾದಿಗಳು ಅಗತ್ಯ, ಅದನ್ನು ಕೇಳಿ ದೋಷಗಳಿದ್ರೆ ಅದನ್ನು ಕೂಡ ಪರಿಹಾರವನ್ನು ಮಾಡ್ಕೊಂಡು ದೈವಿಕ ಆಚರಣೆಗಳನ್ನು ಮಾಡಿ ಸೂಕ್ತವಾದಂಥ ಪರಿಣಾಮ ಮತ್ತು ಪರಿಹಾರ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧ ಉಳ್ಕೊಲು ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಲಭ್ಯ ಇದೆ, ಆಸಕ್ತರದ ಪ್ರಯೋಜನವನ್ನು ಪಡೆಯಬಹುದು. ಹಾಗೆ ಬಾಲಗ್ರಹ ಸಮಸ್ಯೆಗಳೇನಾಗ್ತಾ ಇರುತ್ತೆ ಮಕ್ಕಳಿಗೆ, ಅಂಥ ಸಮಸ್ಯೆ ನಿವಾರಣೆಗೆ ಈ ಇಲ್ಲಿ ಔಷಧಿ ಲಭ್ಯ ಇದೆ. ಈ ತಾಯ್ತ ಕಟ್ತಕ್ಕಂಥದ್ದು ಬಾಲಗ್ರಹ ಮಾತ್ರೆ ಆಗ್ತಕ್ಕಂಥದ್ದು, ಇದರ ಅಗತ್ಯ ಇರೋದಿಲ್ಲ. ಔಷಧಿಯನ್ನು ಸರಿಯಾದ ರೀತಿಯಾಗಿ ಸದ್ಬಳಕೆಯನ್ನು ಮಾಡಿಕೊಂಡ್ರೆ ಅನುಕೂಲ ಇದೆ. ಹಾಗೆ ಇನ್ನಿತರ ಸಮಸ್ಯೆಗಳ ನಿಮ್ಗಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗಸಾಮುದ್ರಿಕ ಶಾಸ್ತ್ರದ ಅನುಕೂಲ ಪಡೀಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಬೋದು, ಅಂಕಶಾಸ್ತ್ರದ ಬಗ್ಗೆ ತಿಳಿಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಹಾನಿಯಾಗಿದ್ರೆ ಎಲ್ಲಿಂದನಾದರೂ ಮಾಡಿಸಿದ್ರೆ ಅಥವಾ ನೀವು ಮಾಡಿಸ್ಕೊಂಡಿದ್ರೆ ಅಥವಾ ನೀವೇ ಮಾಡ್ಕೊಂಡಿದ್ರೆ ಇತ್ಯಾದಿ ಕಾರ್ಯಗಳನ್ನು ಮಾಡಿದರೆ ಅದರಿಂದ ಬಾಧೆಗಳಾಗ್ತಾ ಇದ್ರೆ ಅದರ ನಿವಾರಣೆಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯೋಗ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿಗಾಗಿರ್ಬೋದು, ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮುದ್ರಾಭ್ಯಾಸವನ್ನು ಮಾಡಿ ಹಾನಿಗೆ ಒಳಗಾಗಿರೋದಾಗಿರ್ಬೋದು, ಅಥವಾ ಇನ್ನಿತರ ದೈವಿಕ ಆಚರಣೆಗಳನ್ನು ಏನಾದರೂ ಮಾಡಿ ಯಾವ್ಯಾವುದೋ ಪರಸ್ಥಳಗಳಿಗೆ ಹೋಗಿ ಹಾನಿಗೆ ಉಂಟಾಗಿದೆ ಅಂತ ಸಂದರ್ಭದಲ್ಲಿ ನಿಮಗೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಆಗಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು ಅಂತ ಹೇಳ್ತಾ ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ಕಾಗೆಯ ಉಪಸ್ಥಿತಿ ಮನೆಯಲ್ಲಿ ಇದ್ದರೆ ಅಥವಾ ಹೊರಗಡೆ ಆವರಣದಲ್ಲಿದ್ದರೆ ಬೇರೆ ಬೇರೆ ಏನೇನು ಘಟನಾವಳಿಗಳು ನಡೀತಾವೆ, ಹಾನಿಗಳೇನು ಉಂಟಾಗುತ್ತೆ, ಶುಭ ಏನಾಗುತ್ತೆ, ಇನ್ನಿತರ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ಮುಗಿಸ್ತಾ ಇದ್ದೇನೆ.